ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಅವನಿ ಮತ್ತು ಯಶಸ್ ಅವರ ಹೊಸ ಪ್ರೇಮಕಥೆಯೊಂದನ್ನು ಹಾಕ್ತಾ ಇದ್ದೀನಿ. ಮಮತಾ ಮತ್ತು ರಮೇಶ್ ದಂಪತಿಯ ಮಗಳು ಅವನಿ. ಅವಳು ಒಬ್ಬಳೇ ಮಗಳಾಗಿದ್ದರೂ ತಂದೆ ತಾಯಿಯ ಮುದ್ದಿನ ಮಗಳಾಗಿ ಬೆಳೆದಿರಲಿಲ್ಲ. ಅದಕ್ಕೆ ಕಾರಣ ಅವರಿಬ್ಬರ ವಿರಸ ದಾಂಪತ್ಯ. ತಾನು ಎಲ್ಲರಂತೆ ತಂದೆ ತಾಯಿಯ ಮುದ್ದಿನ ಮಗಳಾಗಿ ಬೆಳೆದಿದ್ದರೆ ತನಗೆ ಇಂದು ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ತನ್ನ ತಂದೆ ತಾಯಿಯ ಬಗ್ಗೆ ನೆನೆಸಿಕೊಂಡಾಗಲೇ ಅವಳಿಗೆ ತಾತ್ಸಾರ ಮೂಡಿತು. ಅದಕ್ಕೆ ಕಾರಣ ಅವನಿ ಅವಳ ತಂದೆ ತಾಯಿಯ ವಿರಸ ದಾಂಪತ್ಯದ ಫಲ. ತಾನು ಚಿಕ್ಕವಳಿದ್ದಾಗ ಅದೊಂದು ದಿನ ಅವಳಿಗೆ ಆ ದಿನ ಇನ್ನೂ ಚೆನ್ನಾಗಿ ನೆನಪಿದೆ. ಅದೊಂದು ದಿನ ತಂದೆ ತಾಯಿ ಇಬ್ಬರು ಜೋರು ಜೋರಾಗಿ ಜಗಳವಾಡುತ್ತಿದ್ದರು. ಅವಳಂದು ಸ್ಕೂಲ್ ಬಿಟ್ಟು ಮನೆಗೆ ಬಂದಾಗ ಇಬ್ಬರ ಜಗಳ ನೋಡಿ ಹೆದರಿ ಗುಬ್ಬಚ್ಚಿಯಂತೆ ಮನೆ ಒಳಗೆ ಹೋಗಿ ತನ್ನ ರೂಮ್ನ ಬೆಡ್ ಮೇಲೆ ಮಲಗಿ ಅಳುತ್ತಿದ್ದಳು ಅವನಿ. ಅಷ್ಟರಲ್ಲಿ ಅವಳ ತಾಯಿ ಮಂಜುಳಾ ರೂಮ್ಗೆ ಓಡಿ ಬಂದು ಅವಳ ಕೂದಲು ಹಿಡಿದು ಜಗ್ಗಿ ಎಬ್ಬಿಸುತ್ತಾ, ನಿನ್ನಿಂದಾನೇ ನಾನು ಇವತ್ತು ನಿನ್ನ ಅಪ್ಪನ ಕೈಯಲ್ಲಿ ಅನ್ನಿಸ್ಕೋಬೇಕಾಗಿ ಬಂದಿರೋದು. ಈ ಸಲ ಎಕ್ಸಾಮಲ್ಲಿ ತುಂಬ ಕಡಿಮೆ ಅಂಕ ಪಡೆದುಕೊಂಡಿದ್ದೀಯಂತೆ. ನಿನ್ನ ಕ್ಲಾಸ್ ಮಿಸ್ ಇವತ್ತು ಚೆನ್ನಾಗಿ ಮುಖಕ್ಕೆ ಮಂಗಳಾರತಿ ಮಾಡಿ ಕಳಿಸಿದಾರಂತೆ ನಿಮ್ಮಪ್ಪಂಗೆ ಎಂದು ಹೇಳುತ್ತಾ ತಾಯಿ ಅವಳ ಬೆನ್ನಿಗೆ ನಾಲ್ಕು ಗುದ್ದಿದರೆ, ಹೊರಗೆ ಹಾಲ್ನಲ್ಲಿ ಕೈಯಲ್ಲಿ ಸಿಗರೇಟು ಹಿಡಿದು ಸೇದುತ್ತಿದ್ದ ತಂದೆ ಅದು ಯಾವ ಗಳಿಗೆಯಲ್ಲೋ ರೂಮ್ ಒಳಗೆ ಪ್ರವೇಶಿಸಿ ಅವಳತ್ತ ಕೆಂಗಣ್ಣು ಬೀರುತ್ತಾ, ಏನ್ ಅಂತ ಹುಟ್ಟಿದ್ಯೇ ನೀನು, ನನ್ನ ಮಾನ ತೆಗೆದ್ಯಲ್ಲೇ ಇವತ್ತು. ಈ ಸಲ ಟೆಸ್ಟ್ನಲ್ಲಿ ಎಲ್ಲ ಒಂದಂಕಿ ಮಾರ್ಕ್ಸ್ ತಗೊಂಡಿದ್ದೀಯಂತೆ. ಸ್ಕೂಲಲ್ಲಿ ಉಳಿದ ಪೇರೆಂಟ್ಸ್ ಮುಂದೆ ನಂಗೆ ಅವಮಾನ ಆಯಿತು ಗೊತ್ತಾ? ನಾನು ಒಂದು ಪ್ರತಿಷ್ಠಿತ ಕಂಪೆನಿಯಲ್ಲಿ ಎಂ ಡಿಯಾಗಿ ಕೆಲಸ ಮಾಡ್ತಾ ಇರುವವನು. ನನ್ನ ಮಗಳು ಹೀಗೆ ಅಂದ್ರೆ ಥೂ, ಎಂತಹ ನಾಚಿಕೆಗೇಡು. ನಿಂಗೆ ಪಾಠ ಅರ್ಥ ಆಗದೇ ಇದ್ರೆ ನನ್ನ ಹತ್ರ ಹೇಳ್ಬಾರ್ದಿತ್ತಾ? ನಾನು ನಿಂಗೆ ಎಲ್ಲಾದರೂ ಟ್ಯೂಷನ್ಗೆ ಹಾಕ್ತಾ ಇದ್ದೆ. ನೀನು ಹುಟ್ಟದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇನ್ನು ನಿಮ್ಮ ಅಮ್ಮ ಇದ್ದಾಳೆ, ಅವಳಿಗೆ ಅವಳಿಗೊಬ್ಬ ಮಗಳಿದ್ದಾಳೆ ಅನ್ನೋದೇ ಮರೆತು ಹೋಗಿರುತ್ತೆ. ಕೆಲಸಕ್ಕೆ ಹೋಗಬೇಡ, ಮನೆಯಲ್ಲಿ ಆರಾಮವಾಗಿರು ಅಂತ ಹೇಳಿದರೆ ಕೇಳಲ್ಲ. ಬದಲಾಗಿ ದಿನ ಬೆಳಗಾದರೆ ಗೆಳತಿಯರು, ಪಾರ್ಟಿ, ಕ್ಲಬ್ಬು, ಪಬ್ಬು ಅಂತ ಹೊರಗೆ ಸುತ್ತಾಡ್ತಾ ಇರ್ತಾಳೆ. ಯಾಕಾದರೂ ಇವಳನ್ನು ಕಟ್ಟಿಕೊಂಡೆನೋ ಎಂದು ತಂದೆ ಹೇಳಿದಾಗ ತಾಯಿ ಕೂಡ ಯಾವುದಕ್ಕೂ ಕಮ್ಮಿಯಿಲ್ಲದಂತೆ ತಂದೆಗೆ ಸಮನಾಗಿ ನಿಂತು ಜಗಳ ಕಾಯುತ್ತಿದ್ದರು. ಅವನಿಗೆ ಬೆನ್ನಿಗೆ ಬಿದ್ದ ಏಟಿನ ನೋವಿನಿಂದಾಗಿ ಕಣ್ಣಲ್ಲಿ ನೀರು ಉಕ್ಕಿ ಹರಿಯುತ್ತಿತ್ತು. ಸ್ಕೂಲ್ನಿಂದ ಹಸಿವಾಗಿ ಬಂದಿದ್ದಾಗ ತಿನ್ನಲು ತಿಂಡಿ, ಕುಡಿಯಲು ಹಾಲು ಕೂಡ ಕೊಟ್ಟಿರಲಿಲ್ಲ ಅವಳ ತಾಯಿ. ಬದಲಾಗಿ ಬೈಗುಳ, ಒದೆ. ಆಗ ಅವಳಿನ್ನೂ ಫಿಫ್ತ್ ಸ್ಟ್ಯಾಂಡರ್ಡ್ನಲ್ಲಿ ಓದುತ್ತಿದ್ದಳಷ್ಟೇ. ಅಂದಿನ ನೋವು ಇಂದಿಗೂ ನೆನಪಾಗಿ ಅವಳ ಕಣ್ಣಂಚು ಒದ್ದೆಯಾಗಿತ್ತು. ಈಗ ಅವನಿ ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳು ಡಿಗ್ರಿ ಮಾಡಿ ಕೆಲಸಕ್ಕಾಗಿ ಅಲೆದಾಡುತ್ತಿದ್ದಾಳೆ. ಹಳೆಯ ನೆನಪುಗಳು ಅವಳ ಮನಸ್ಸನ್ನು ಘಾಸಿಗೊಳಿಸಿತ್ತು. ನಾಳೆ ಅವಳೊಂದು ಇಂಟರ್ವ್ಯೂ ಎದುರಿಸಬೇಕು. ಹಾಗಾದರೆ ನಾಳೆ ಏನಾಗುತ್ತದೆ? ಅಲ್ಲಿಂದಲೇ ಕತೆ ಶುರುವಾಗುತ್ತದೆ. ಅವನಿಯ ತಂದೆ ಈಗಾಗಲೇ ಬೇರೆ ಮದುವೆಯಾಗಿ ತಮ್ಮ ಪತ್ನಿ ಮಗುವಿನೊಂದಿಗೆ ಸಂಸಾರ ನಡೆಸುತ್ತಿದ್ದಾರೆ. ತಾಯಿ ಕೂಡ ಅದೇ ಹಾದಿಯನ್ನು ಹಿಡಿಯುವುದರಲ್ಲಿದ್ದಾರೆ. ಅವನಿಗೆ ಕೆಲಸ ಸಿಕ್ಕಿದರೆ ಅವಳಿಗೊಂದು ಜೀವನ, ಇಲ್ಲದಿದ್ದಲ್ಲಿ ಅವಳ ಮುಂದಿನ ಭವಿಷ್ಯವೇನು?
ವೀಕ್ಷಕರೇ, ಈ ಕಥೆಯನ್ನು ಹಾಕಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.